ಎಂಟನೇ ಪ್ರಶ್ನೆ, ಆಯವ್ಯಯ ಎಂದರೇನು? ಆಯವ್ಯಯ ಅಥವಾ ಬಜೆಟ್ ಎಂದರೇನು ಅಂತ ಕೇಳಿದ್ದಾರೆ. ಓಕೆ, ಈ ಬಜೆಟ್ ಅನ್ನೋದು ಇಲ್ಲಿ ನಿಮ್ಗೆ ಈ ಪಾಠದಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಸರ್ಕಾರದ ಒಂದು ವರ್ಷದ ವರಮಾನ ಮತ್ತು ವೆಚ್ಚಗಳನ್ನು ಕುರಿತು ತಯಾರಿಸಿದ ಅಂದಾಜು ಪಟ್ಟಿಯನ್ನ ಆಯವ್ಯಯ ಪತ್ರ ಅಥವಾ ಮುಂಗಡ ಪತ್ರ ಎಂದು ಕರೆಯುತ್ತಾರೆ. ಇದಕ್ಕೆ ಇನ್ನೊಂದು ಹೆಸರೇನು ಮಕ್ಕಳೇ? ಮುಂಗಡ ಪತ್ರ. ಈಗ ಸರ್ಕಾರ ನೀವು ಓದಿದ್ದೀರಾ, ಹಣಕಾಸು ಸಚಿವರು ಅದನ್ನ ಲೋಕಸಭೆಯಲ್ಲಿ ಅಥವಾ ರಾಜ್ಯಕ್ಕೆ ಸಂಬಂಧಪಟ್ಟಿದ್ರೆ ವಿಧಾನಸಭೆಯಲ್ಲಿ ಅದನ್ನ ಮಂಡಿಸ್ತಾರೆ ಅಲ್ವಾ? ಸೊ ಯಾವಾಗ ಮಂಡಿಸ್ತಾರೆ? ಮಾರ್ಚ್ 31 ಒಳಗೆ ಅದಕ್ಕೆ ಒಂದು ಒಪ್ಪಿಗೆಯನ್ನ ಪಡೆಯಬೇಕು. ಅಂದ್ರೆ ಮುಂದಿನ ವರ್ಷಕ್ಕೆ, ಮುಂದಿನ ಒಂದು ವರ್ಷಕ್ಕೆ ಸಂಬಂಧಿಸಿದ ವರಮಾನ ಮತ್ತು ವೆಚ್ಚಗಳನ್ನು ತಯಾರಿಸಿದ ಒಂದು ಅಂದಾಜು ಪಟ್ಟಿ. ಓಕೆ, ಸೊ ಎಸ್ಟಿಮೇಷನ್ ಅದನ್ನ ಏನಂತ ಕರಿತೀವಿ? ಬಜೆಟ್ ಅಥವಾ ಆಯವ್ಯಯ ಅಂತ ಕರಿತೀವಿ ಮಕ್ಕಳೇ. ಓಕೆ.